ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ವಾಲ್ಮೀಕಿ ನಾಯಕರ ಸಂಘದ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆ ಮಾಡಲಿಕ್ಕೆ ನಮ್ಮ ವಾಲ್ಮೀಕಿ ಎಲ್ಲ ಕುಟುಂಬಗಳಿಗೂ ನನ್ನ ಅಭಿನಂದನೆ ಅದೇ ರೀತಿಯಾಗಿ ಸೇರಿದಂಥ ನಮ್ಮ ವಾಲ್ಮೀಕಿ ಈಲ್ಲ ಬಂಧುಗಳಿಗೆ ಅದೇ ರೀತಿಯಾಗಿ ಪಕ್ಕದ ನನ್ನನ್ನು ಅಧ್ಯಕ್ಷರನ್ನು ಆದರೆ ಹದಿನೈದು ವರ್ಷಗಳಿಂದ ನಮ್ಮ ವಾಲ್ಮೀಕಿಯ ಜನಾಂಗಕ್ಕೆ ಭವನದ ಬಗ್ಗೆ ಒಂದು ಬೇಡಿಕೆ ಇಟ್ಟಾಗ ನಮ್ಮ ಶಾಸಕರಾದಂಥವ್ರು ನಮಗೆ ನೀವು ಸ್ಥಳ ನಿಲ್ಸಿ ನೀತಿ ಮೂಡಿಸಿ ನಿಮಗೆ ನನ್ನ ಸಂಪೂರ್ಣ ಬೆಂಬಲ ಇರುತ್ತೆ ನಾನು ಅನುದಾನ ಎಲ್ಲ ಬಿಡುಗಡೆ ಮಾಡಿ ಮಾಡಿಬಿಟ್ಟು ನಾನೇನು ನಿಮಗೆ ಬೆಂಬಲ ಕೊಡ್ತೀರ ಅಂತ ಹೇಳಿದ್ರು ಅದೇ ರೀತಿಯಾಗಿ ನಾವು ಇಪ್ಪತ್ತೈದನೇ ತಾರೀಕು ಅದನ್ನು ಕ್ಲೀನ್ ಮಾಡಿ ಇಪ್ಪತ್ತಾರನೇ ತಾರೀಕು ಸರ್ವೆ ನಿಗದಿ ಮಾಡಿದರು ಇಪ್ಪತ್ತೈದನೇ ತಾರೀಕು ಒಂದು ಜಾಗಕ್ಕೆ ಹೋದಾಗ ಅಲ್ಲಿ ಸ್ವಲ್ಪ ಕೀರ್ ಮಾಡಬೇಕು ಸ್ವಲ್ಪ ಗಿಡಗಳೆಲ್ಲ ಇಷ್ಟ ಮಾಡಕ್ಕೆ ಹೋದಾಗ ಅದಕ್ಕೆ ಸಂಬಂಧಿಸಿದ ವ್ಯಕ್ತಿಗಳು ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡಿ ನಮ್ಮ ಸಮುದಾಯದ ಮೇಲೆ ಗಲಾಟೆ ಮಾಡ್ತಾರೆ ಅದೇ ರೀತಿಯಾಗಿ ಇಪ್ಪತ್ತಾರನೇ ತಾರೀಕು ನಮ್ಮ ತಾಲೂಕು ಕಚೇರಿಯಿಂದ ಸರ್ವೆಗಂತ ನಿರ್ತೀವಿ ಆವತ್ತಿನ ದಿವಸ ನಾವೆಲ್ಲ ಅಲ್ಲಿ ಓದಾಗೋ ನಮ್ಮ ಮೇಲೆ ಸಂಬಂಧಿಸಿದ ವ್ಯಕ್ತಿಗಳು ಬಂದು ನಮ್ಮ ಸಮಾಜವನ್ನು ನಿಂತಿಸಿ ಶಬ್ದವನ್ನು ನಿಂತಿಸಿ ಜಾತಿ ನಿಂದನೆ ಮಾಡಿ ನಮ್ಮಲ್ಲೇ ನಮಗೆ ಗಲಾಟೆ ಮಾಡಿರ್ತಾರೆ ಅದೇ ದಿವಸ ಬಂದು ನಾವು ತಾಲೂಕು ದಂಡಾಧಿಕಾರಿಗಳು ಕೂಡ ನಾವೊಂದು ಮನವಿಯನ್ನು ಕೊಟ್ಟ್ವಿ ದೂರನ್ನು ಕೂಡ ಅವ್ರ ಮೇಲೆ ಕೊಟ್ಟಿವಿ ಅದೇ ರೀತಿಯಾಗಿ ಇಪ್ಪತ್ತೇಳನೇ ತಾರೀಕು ಕುಲಮಾನು ಟೌನ್ ಪೊಲೀಸ್ ಸ್ಟೇಷನಲ್ಲಿ ಅವ್ರ ಮೇಲೆ ದೂರನ್ನು ಕೂಡ ದಾಖಲು ಮಾಡಿದ್ವಿ ದೂರನ್ನು ದಾಖಲು ಮಾಡಿಸಿ ನಂತರ ಅವ್ರನ್ನ ಜೈಲಿಗೆ ಕಳಿಸೋಂಥ ಕೆಲಸವನ್ನು ನಾವು ಮಾಡಿದ್ವಿ ಮಾಡಿದ್ವಿ ಇದಾದ ನಂತರ ನಮಗೆ ಇಪ್ಪತ್ತೊಂಬತ್ತನೇ ತಾರೀಕು ನಮಗೆ ದೂರವಾಯಿ ಆವತ್ತು ತಾಲೂಕು ದಂಡಾಧಿಕಾರಿಗಳು ನಮ್ಮ ಶಾಸಕರು ಎಲ್ಲರೂ ಬಂದಿದ್ದು ನಮಗೆ ದೂರವಾಯಿಸಲು ಅಲ್ಲಿಂದ ಸರ್ವೆ ಕಾರ್ಯ ಕೂಡ ನಾವು ಮಾಡಿದ್ವಿ ಸರ್ವೆ ಕಾರ್ಯ ಮಾಡಿ ನಮ್ಮ ಜಾಗ ಎಲ್ಲ ಲಿಫ್ಟಿ ಕೊಡ್ತಿದ್ದಾರೆ ಅದಕ್ಕೂ ಸಂಬಂಧಪಟ್ಟ ದಾಖಲೆಗಳನ್ನು ನಮಗೆ ಓದಿಸ್ತಿದ್ದಾರೆ ಅವರು ನಮ್ಗೆ ಯಾರೋ ನಮ್ಮ ದಾಖಲಿದ್ದಾರೆ ಇಷ್ಟೆಲ್ಲ ನಾವು ಮಾಡ್ತಾ ಇದ್ದರೋ ನಾವು ಇದಕ್ಕೆ ನಮ್ಮ ಸಂಘ ಅಸ್ತಿತ್ವಕ್ಕೆ ಬಂದ ಮೇಲೆ ನಾವನ್ನು ತಾಲೂಕು ಇದರಲ್ಲಿ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸಲ್ಲಿ ಹೋಗ್ಬೇಕು ನಾವನ್ನು ಇದರಲ್ಲಿ ನಾವು ರಿಜಿಸ್ಟರ್ ಕೂಡ ನಾವು ಮಾಡಿಸ್ಕೊಂಡು ಆಮೇಲೆ ಪೂರ್ವವಾಗಿ ಸಭೆನೂ ಮಾಡಿದ್ವಿ వాల్మీకి జయంతి హేంద కడమే తీసుకొచ్చి ఎలా ఎల్గూ నమ్మ సముదాయ ఎలాగూ ఎల్గూ నేను విషయం తెలిసి వాల్మీకి జయంతి ఇదే ఎల్లు తరూ మాట్లా ఎల్ మనవి మాట్లాడికి ఎచ్చిన సంఖ్యలే వాల్మీకి జయంతి కూడా నమ్మ జనాంగదారు ఆ కార్యకారిలు నమ్మ శాసకరు యశస్వే నే ఎల్ కట్టాలి అనే నమ్మల్ కే ವೆಕೆಟ್ ಆಗಿದ್ದನ್ನು ನಾನು ನಮ್ಮ ಕಾರ್ಯದರ್ಶಿಗಳು ನಮ್ಮ ಪದಾಧಿಕಾರಿಗಳು ಯುವ ನಾವು ಬೆಂಗಳೂರು ಇದಕ್ಕೆ ಹೈಕೋರ್ಟ್ ಹೋಗ್ಬಿಟ್ಟು ಮೂಲ ದಾಖಲಾತಿಗಳನ್ನು ನವೆಂಬರ್ ಇಪ್ಪತ್ತೈದನೇ ತಾರೀಕು ನಾವು ಪ್ರಕಟ ಪಡ್ಕೊಂಡ್ವಿ ಅದನ್ನು ನಾವು ಇವ್ರಿಗೆ ಅವ್ರಿಗೆ ನಾವು ಸಮಾಜ ಕಲ್ಯಾಣಕ್ಕೆ ನಾವು ಕೊಡಬೇಕಂತ ತಂಡ ಕೆಲವರು ಅದನ್ನು ನಕಲಿ ಪತ್ರಗಳು ಅವ್ರಿಗೆ ಅರ್ಥ ಆಗ್ತಿರ್ತಾರೆ ಯಾರಿಗೆ ಅವರಿಗೆ ಅರ್ಥ ಅವ್ರನ್ನ ನಾವು ರೀತಿಗಳು ಎಲ್ಲದಕ್ಕೂ ಆಹ್ವಾನ ನೀಡುವ ಕೊಟ್ಟರು ಕೂಡ ಅವರು ಮನವಿ ಕೊಟ್ಟಿದ್ರು ಸ್ವಲ್ಪ ಅವ್ರು ದೊಡ್ಡವರು ಬಂದಿರೋ ಮಟ್ಟೂರು ಪ್ರಕಾಶ್ ಕೊಡ್ತಾರ ಅವ್ರ ಮನೆ ಬರುತ್ತೆ ಅವ್ರ್ನು ಬರಕ್ಕೆ ಕೇಳಿದ್ರು ಇದಕ್ಕೆ ಅವ್ರು ಯಾವ್ದಂತೂರಲ್ಲ ಇಷ್ಟೊಂದು ಬೆಳವಣಿಗೆಗಳು ಇಷ್ಟೊಂದು ಇದು ಇಷ್ಟು ಮಾಡ್ತಾ ಇದ್ರು ಅವ್ರು ಯಾವುದಕ್ಕೂ ಭಾಗವಹಿಸಿಲ್ಲ ಅನವಶ್ಯವಾಗಿ ನಮ್ಮ ಜನರನ್ನ ತಪ್ಪು ದಾರಿಗೆ ಹೇಳ್ತಾ ಇದ್ದಾರೆ ಅಂತ ನಾವು ಅಧ್ಯಕ್ಷರ ಸಂಘದ ಅಧ್ಯಕ್ಷರವರಾಗಿದ್ದರೆ ಅವರು ಹೀಗೆ ಇದರಲ್ಲಿ ಘೋಷಣೆ ಮಾಡಿದ್ದಾರೆ ನಮ್ಮ ಹತ್ರ ನೋಂದಾಭಿಪ್ರಾಯ ಇದೆ ನಮ್ಮ ಹತ್ರ ಎಲ್ಲ ನಮ್ಮ ಹತ್ರ ಡಾಕ್ಯುಮೆಂಟ್ಸ್ ಇದೆ ಎಲ್ಲ ಇದೆ ನಮ್ಮ ಹತ್ರ ನಾವು ಬಿಟ್ಟು ಹೈಕೋರ್ಟ್ ಇಂದ ನಾವು ಡಾಕ್ಯುಮೆಂಟ್ಗಳನ್ನ ಒರಿಜಿನಲ್ ಡಾಕ್ಯುಮೆಂಟ್ಸ್ ತಂದು ನಾವು ಇವತ್ತು ತಾಯಲ್ದಾರು ಕೊಟ್ಟಿದ್ವಿ ನಮ್ಮ ಶಾಸಕರು ಕೊಟ್ಟಿದ್ವಿ ಸೋಷಿಯಲ್ ನೆಟ್ವರ್ ಕೊಟ್ಟಿದ್ವಿ ಎಲ್ಲ ನಮ್ಮ ಸಮಾಜದ ಮುಖಂಡರು ಎಲ್ರಿಗೂ ಈ ವಿಷಯ ತಿಳಿಸಿದ್ವಿ ನಾವು ಸುಮ್ಮನೆ ನಮ್ಮ ಸಮಾಜದನ್ನ ತಪ್ಪು ದಾರಿ ಹೇಳಬೇಕು ಅವ್ರನ್ನ ಇದು ಮಾಡಬೇಕು ದಾರಿ ತರಿಸುವಂಥ ಕೆಲಸ ಮಾಡ್ತಾರೆ ಅಂತ ಅವರು ಈ ಕೆಲಸ ಅವರೇ ಮಾಡಿದ್ರು ನಾವು ಬೇಡ ಅಂತ ಹೇಳ್ತಿರಲಿಲ್ಲ ಅವರೇ ಈ ಕ್ರೆಡಿಟ್ ತಗೋದಾಗಿತ್ತು ಯಾಕೆ ತಗೊಳ್ಳಿಲ್ಲ ಅವರು ಸುಮ್ಮನೆ ಬಂದ್ಬಿಟ್ಟು ಅನಿವ್ಯವಾಗಿ ನಾವು ಇದ್ದೀವಂತೂ ಹೆಸರು ಪಡ್ಕೊಡದಕ್ಕಿಂತ ಒಂದು ಇದು ಮಾಡ್ತಾ ಇದ್ದಾರೆ ಅದಕ್ಕೆ ದಯವಿಟ್ಟು ಇದೇ ತರ ಮುಂದೆ ಮುಂದಿನ ಇದರಲ್ಲಿ ನಾವು ತುಂಬಾ ಇದರಲ್ಲಿ ನಾವು ನಡಿಬೇಕಾಗತ್ತೆ ಹಿಂದೆ ಇದ್ದಿರ್ತಕ್ಕಂಥ ಏನು ಅಧ್ಯಕ್ಷ ಅವರು ತಿಳಿಸ್ಕೊಳ್ತಾ ಇದ್ದರು ಹವಾಮಾನ ಅವ್ರನ್ನೆಲ್ಲ ಸಹ ಅಧ್ಯಕ್ಷರನ್ನಾಗಿ ಮತ್ತು ಕಾರ್ಯದರ್ಶಿ ಕಾರ್ಯದರ್ಶಿಗಳನ್ನಾಗಿ ಕೂಡ ನಮ್ಮ ಸಮುದಾಯದವರೇ ಆದರೂ ಸಹ ಅವರ ಕಾರ್ಯವೈಖರಿಗಳು ಸಮುದಾಯಕ್ಕೆ ಅಷ್ಟೊಂದು ಸರಿಯಾದ ರೀತಿಯಲ್ಲಿ ಮಾಡಿದ ಕಾರಣ ಎಲ್ಲರೂ ಸಹ ಸಮುದಾಯದ ಮುಖಂಡರೆಲ್ಲ ಕೂಡ ಸೇರಿಕೊಂಡು ದಿನಾಂಕ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲೂ ಹೊಸ ಬಾಡಿಯನ್ನು ಅಸ್ತಿತ್ವಕ್ಕೆ ಬರಬೇಕು ಅನ್ನೋ ಉದ್ದೇಶದಿಂದ ಅಧ್ಯಕ್ಷರನ್ನು ಮತ್ತು ಕಾರ್ಯದರ್ಶಿಯನ್ನಾಗಿ ಮಾಡಿದ್ರು ಆ ಒಂದು ಕಾರ್ಯ ಆ ಒಂದು ಸಭೆಗೂ ಕೂಡ ಈಗೇನು ಅಧ್ಯಕ್ಷರನ್ನು ಏನು ನಿಂದಿಸ್ಕೊಳ್ತಾ ಇದ್ದಾರೆ ಆ ಅಧ್ಯಕ್ಷರಾಗಲಿ ಅಧ್ಯಕ್ಷರಾಗಲಿ ಕಾರ್ಯದರ್ಶಿರಾಗಲಿ ಕೂಡ ಅವರು ಆ ಒಂದು ಸಭೆಗೆ ಬರಲಿಲ್ಲ ನಂತರದ ದಿನಗಳಲ್ಲಿ ನಾವೇನು ನಮ್ಮ ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ನಮ್ಮ ಸುಮಾರು ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಭವನದ ಭವನಕ್ಕೆ ಸಂಬಂಧಪಟ್ಟಂತೆ ಜಾಗಕ್ಕೆ ಏನು ಅನಾವಶ್ಯಕವಾಗಿ ಸಂಬಂಧ ಇರ್ತೀರಾ ಇರ್ತಕ್ಕಂಥ ವ್ಯಕ್ತಿಗೂ ಕೂಡ ಸೇರಿಕೊಂಡು ಅದಕ್ಕೆ ತೊಂದರೆ ಪಡ್ತಾ ಪಡಿಸ್ತಾ ಇತ್ತು ಆ ವಿಚಾರವಾದರೂ ಆ ವಿಚಾರಕ್ಕಾದರೂ ಸಹ ಅವರು ಸ್ಥಳಕ್ಕೆ ಬರೋದಾಗಲಿ ಇಲ್ಲ ಆ ಸಮುದಾಯ ಬ ಭವನಕ್ಕೆ ಬಿಸಿಲಿರ್ತಕ್ಕಂಥ ಜಾಗನ ಕಾಪಾಡಿಕೊಳ್ಳತಕ್ಕಂಥ ಯಾವುದೇ ಪ್ರಯತ್ನಗಳೂ ಸಹ ಅವರು ಬರಲಿಲ್ಲ ನಂತರ ಅಲ್ಲಿ ಸರ್ವೆ ಕಾರ್ಯಕ್ಕೆ ಬಂದಾಗಲೂ ಸಹ ಈಗೇನು ಅಧ್ಯಕ್ಷರು ಅಂತ ಏನು ಅವರು ತುಂಬಿಸ್ಕೊಳ್ತಾ ಇದ್ದಾರೋ ಆ ವ್ಯಕ್ತಿಗಳು ಯಾರೂ ಸಹ ಆ ಸಮುದಾಯ ಭಾವ ಭವನಕ್ಕೆ ತಮ್ಮತಕ್ಕಂಥ ಜಾಗೂ ಬರಲಿಲ್ಲ ನಂತರ ನಾವೇನು ಮಾಡಿದ್ರು ಈಗ ಹೊಸದಾಗಿ ಆಯ್ಕೆ ಆಗ ಅಧ್ಯಕ್ಷರೇ ಅವರ ಸ್ವಂತ ಖರ್ಚಿನಿಂದ ಅಲ್ಲಿರ್ತಕ್ಕಂಥ ಕಲ್ಪೂಚಿಗಳನ್ನು ಹೊಡೆದು ನಮ್ಮ ಇಲ್ಲಿ ತಾಲೂಕಿನ ದಂಡಾಧಿಕಾರಿಗಳು ಮತ್ತು ವಿವಿಧ ಅಧಿಕಾರಿಗಳ ಸಹಾಯದಿಂದ ಅಲ್ಲೇನು ಮಾಡಿದ್ವಿ ಸರ್ವೆ ಕಾರ್ಯ ಪೂರ್ಣಗೊಳಿಸಿ ಹದ್ದುಬಸ್ತು ಕಲ್ಲುಗಳನ್ನು ಕೂಡ ನಿಲ್ತಕ್ಕಂಥ ಕೆಲಸವನ್ನು ಈಗಿರ್ತಕ್ಕಂಥ ತಂಡ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದೆ ಅನಂತರ ನಮ್ಮ ವ್ಯಕ್ತಿಗಳೆಲ್ಲ ಬಂದು ನಮ್ಮ ಮೇಲೆ ಯೋಜನೆ ಮಾಡಿ ಸಮುದಾಯವನ್ನು ನಿಲ್ಲಿಸ್ತಾ ನಿಲ್ಲಿಸ್ತಕ್ಕಂಥ ಕೆಲಸನೂ ಕೂಡ ಮಾಡಲು ಅವ್ರ ಮೇಲೆ ನಾವು ಈಗಾಗಲೇ ನಮ್ಮ ಅಧ್ಯಕ್ಷಿ ಠಾಣೆಯಲ್ಲಿ ದೂರನ್ನು ನೀಡಿ ಅವ್ರ ಮೇಲೆ ಕ್ರಮ ತೆಗೆರಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ ಈಗೇನು ಅಧ್ಯಕ್ಷರು ಕಾರ್ಯದರ್ಶಿಗಳು ಅಂತ ಏನು ಹೇಳ್ಕೊಂಡು ಬರ್ತಾ ಇದ್ದಾರೆ ಅವೇ ಅವ್ರದ್ದು ಏನಾದರೂ ಸೇವೆ ಇದ್ದರೆ ಅವರು ಹೇಳಿಬಿಡಿ ಯಾವುದೇ ದೂರನ್ನು ಕೂಡ ಅವರು ನೀಡೋಕ್ಕೆ ಮುಂದಾಗಲಿಲ್ಲ ಕಾರಣ ಏನಪ್ಪ ಅಂತ ಹೇಳಿದ್ರೆ ಅವ್ರ ಮೇಲ್ನೋಟಕ್ಕೆ ಮಾತ್ರ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಾಗಿ ನಿಲ್ಲಿಸ್ತಾ ಇದ್ದಾರೆ ನಂತರ ಹೈಕೋರ್ಟ್ ಅಲ್ಲಿ ಏನು ಇದು ಅದಕ್ಕಿಂತ ಮುಂಚ ಹೆಚ್ಚಾಗಿ ಏನು ನಮ್ಮ ದಿನಾಂಕ ಏಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ತಾಲೂಕಿನಲ್ಲಿ ಯಶಸ್ವಿಯಾಗಿ ವಾಲ್ಮೀಕಿ ಜಯಂತಿಯನ್ನು ಆಚರಿಸಿದ್ವಿ ಆ ಒಂದು ಯ ಯಶಸ್ವಿಯಾಗಿ ಆಚರಿಸೋ ವಾಲ್ಮೀಕಿ ಜಯಂತಿಯನ್ನು ಆಚರಿಸ್ಬೇಕಂತ ಹೇಳಿದ್ರೆ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥವ್ರು ಆ ಜಯಂತಿಯಲ್ಲಿ ಭಾಗವಹಿಸ್ಬೋದಾಗಿತ್ತು ಆದರೆ ಯಾವುದೇ ರೀತಿಯಲ್ಲಿ ಅಧ್ಯಕ್ಷರು ಅಂತ ಏನು ತಿಳಿಸ್ಕೊಡ್ತಾ ಇದ್ದರೆ ಅವರಾಗಲಿ ಕಾರ್ಯದರ್ಶಿಗಳಾದ ರಾಮಾಂಜವರಾಗಲಿ ಭಾಗವಹಿಸ್ತಿಲ್ಲ ಕಾರಣ ಅವರೇ ಯಾಕೆ ಸಮುದಾಯ ಅವ್ರದ್ದಲ್ವಾ ಈಗ ಮಾತ್ರ ಸಮುದಾಯ ಜ್ಞಾಪಕ ಬರ್ತಾ ಇದೆಯಾ ಜಯಂತಿಯ ಯಾರ್ದು ಯಾವ ಯಾರ್ದಾದ್ರೂ ಮನೆ ಸುತ್ತ ಅದು ಆ ಜಯಂತಿಗಳಲ್ಲಿ ಯಾಕೆ ಭಾಗವಹಿಸಲಿಲ್ಲ ತಾವು ನಮ್ಗೇನು ತೊಂದರೆ ಇತ್ತು ಇದನ್ನು ಕೂಡ ನಾವು ಈ ಈ ಈ ಸಂದರ್ಭದಲ್ಲಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ ನಂತರ ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಎರಡು ಸಾವಿರದ ಹದಿನಾಲ್ಕರಿಂದ ಕೂಡ ನಮ್ಮ ಸಮುದಾಯ ಭವನಕ್ಕೆ ಸಂಬಂಧಪಟ್ಟಂತೆ ಉಚ್ಚ ನ್ಯಾಯಾಲಯದಲ್ಲಿ ಪ್ರಕರಣ ನಡೀತಾ ಇದೆ ಇವರು ಅವರು ಅಷ್ಟೊಂದು ಸಮುದಾಯದ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು ಆದರೆ ಸುಮಾರು ಹನ್ನೊಂದು ವರ್ಷಗಳ ಕಾಲ ಏನು ಮಾಡ್ತಾ ಇದ್ವಿ ಇವರೆಲ್ಲ ಕೂಡ ಒಂದು ದಿವಸ ಕೂಡ ಅವರೇನು ಹೈಕೋರ್ಟ್ಗೆ ಹೋಗ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡಿರ್ತಕ್ಕಂಥದ್ದಿಲ್ಲ ಈಗ ಮಾತ್ರ ಅವ್ರ ಸಮುದಾಯ ಸಮುದಾಯ ಅಂತ ಬರ್ತಾ ಇದೆ ಕಾರಣ ಇಷ್ಟೇ ಕಾರಣ ಇಷ್ಟೇ ಬಂದುಗಳೇ ಏನಾದರೂ ಮಾಡಿ ಈಗ ಏನು ನಮ್ಮ ಸಮುದಾಯವನ್ನು ನಗಲೇ ನಗೆ ಪಾಟ್ಲು ಮಾಡಬೇಕು ಅನ್ನೋ ಕಾರಣಕ್ಕೆ ಈಗ ಎಲ್ಲ ಕೂಡ ಈ ಥರ ವ್ಯವಹಾರಗಳನ್ನು ಮಾಡ್ಕೊಂಡು ಬರ್ತಾ ಇದಾರೆ ಅದಕ್ಕೆಲ್ಲ ಕೂಡ ನಾವು ನಮ್ಮ ಸಮುದಾಯ ಜಾಗೃತಿ ಆಗಬೇಕು ಇನ್ನು ಮುಂದೆ ನಾವು ಎಚ್ಚೆತ್ಕೂ ನಂತರ ಇನ್ನೂ ಒಂದು ಹೆಚ್ಚಾಗಿ ನಾನು ಹೇಳಬೇಕಂತ ಹೇಳಿದ್ರೆ ಈಗ ಹಿರಣ್ಯಗೌಂಡ ಹಳ್ಳಿ ಅಂತ ಹೇಳ್ಬಿಟ್ಟು ಬೈರಪುರ್ ತಾಲೂಕಿನಲ್ಲಿ ಒಂದು ಹಳ್ಳಿ ಇದೆ ಆ ಹಳ್ಳಿಯಲ್ಲಿ ನಮ್ಮದೇ ಸಮುದಾಯಕ್ಕೆ ಸೇರಿರ್ತಕ್ಕಂಥ ವ್ಯಕ್ತಿಗಳು ಸುಮಾರು ಐವತ್ತು ವರ್ಷದಿಂದ ಕೂಡ ಆ ಜಮೀನನ್ನು ಇದ್ದರೆ ಈಗ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಅನ್ನ ಜಾತಿಯ ವ್ಯಕ್ತಿಗಳು ಬಂದು ಅವ್ರ ಮೇಲೆ ದಬ್ಬಾಳಿಕೆಯಾಗಿ ದಬ್ಬಾಳೆ ದಬ್ಬಾಳಿಕೆ ಮಾಡಿ ಅವರನ್ನು ಅವ್ರ ಮೇಲೆ ನಂಗಲಿ ಪೊಲೀಸ್ ಸ್ಟೇಷನಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ಟರು ಆ ಸಂಬಂಧ ಆ ಆ ಹಿರಣ್ಣ ಗೌಡನ ಹಳ್ಳಿಯಲ್ಲಿ ಹಳ್ಳಿಗೆ ಸಂಬಂಧಪಟ್ಟಂಗೆ ಗ್ರಾಮ ಪಂಚಾಯತಿ ಮೆಂಬರ್ ಆಗಿದ್ದಾರೆ ನಮ್ಮ ರಾಮಾಂಜಿ ಅವರು ಏನು ಸೆಕ್ರೆಟರಿ ಅಂತ ಏನು ಬಿಂಬಿಸ್ಕೊಳ್ತಾ ಇದ್ದಾರೆ ಅವರು ಅವರು ಅವ್ರ ಕಷ್ಟ ಸುಖಗಳಿಗೆ ಅವತ್ತು ಕೂಡ ಹೋದವರಲ್ಲ ಮತ್ತು ಆ ಠಾಣೆಯಲ್ಲಿ ನಮಗೆ ನಮ್ಮ ಗಮನಕ್ಕೆ ಬಂದಂಥ ಎಂಟು ದಿವಸವರಿಗೆ ನಾವೇನು ಮಾಡಿದ್ವಿ ನಾವು ಅಧ್ಯಕ್ಷರು ಕಾರ್ಯದರ್ಶಿ ಮತ್ತು ನಮ್ಮ ಎಲ್ಲ ಕಮಿಟಿ ಮೆಂಬರ್ಗಳು ಆ ಸ್ಟೇಷನಲ್ಲಿ ಕರೆದು ಏನು ನಮ್ಮ ಸಮುದಾಯದವ್ರ ಮೇಲೆ ಏನು ಕೇಸು ಕೇಸನ್ನು ದೂರನ್ನು ದಾಖಲಿಸಿದ್ರು ಅದನ್ನು ಕುರಿತು ಸಂಬಂಧಪಟ್ಟ ಅಧಿಕಾರಿಗಳಲ್ಲಿ ಅವರನ್ನು ಮಾತಾಡಿ ಅವರಿಗೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನು ಒದಗಿಸಿ ನಮ್ಮ ಸಮುದಾಯದ ಜನರಿಗೆ ನಾವು ನಿಂತ ಅವರ ಹೆಗಲಿಗೆ ನಾವು ನಿಂತೀವಿ ಅನ್ನೋ ಭರವಸೆಯನ್ನು ಕೂಡ ನಾವು ಕೊಡ್ಬೇಕು ಬಂದಿದ್ದೀವಿ ನಮ್ಮ ಸಮುದಾಯಕ್ಕೆ ಯಾವುದೇ ಕಷ್ಟಗಳು ಬಂದರೂ ಸಹ ನಾವು ಸದಾ ಸಿದ್ಧವಾಗಿರ್ತೀವಿ ಕಷ್ಟಗಳಿಗೆ ಸ್ಪಂದಿಸ್ತೀವಿ ಎಲ್ಲ ಸಂದರ್ಭದಲ್ಲೂ ಸಹ ನಾವು ಅವರಿಗೆ ಬೆನ್ನೆಲುಬಾಗಿ ನಮ್ಮ ಸಂಘ ನಿಲ್ಲುತ್ತೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತಿದ್ವಿ ನಂತರ ಏನು ನಮ್ಮ ಉಚ್ಚ ನ್ಯಾಯಾಲಯದಲ್ಲಿ ದಿನಾಂಕ ಹದಿಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಏನು ನಮ್ಮ ವಾಲ್ಮೀಕಿ ಸಮುದಾಯ ಭವನ ಚಿಕ್ಕನಹಳ್ಳಿ ಗ್ರಾಮ ಸರ್ವೆ ನಂಬರ್ ಅರವತ್ತೈದರಲ್ಲಿ ಒಂದು ಎಕರೆಗೆ ಸಂಬಂಧ ಒಂದು ಎಕರೆ ಜಮೀನಿಗೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟಂತೆ ಏನು ತೀರ್ಪು ಮತ್ತು ಆದೇಶವನ್ನು ಹೊಡೆಸ್ತು ಅದರ ಪ್ರತಿಗಳನ್ನು ಸಹ ಸಂಬಂಧಪಟ್ಟ ನಮ್ಮ ಇವ್ರಿಗೆ ಸಂಬಂಧಪಟ್ಟಂಥ ನಮ್ಮ ಟಿ ಎಸ್ ಡಬ್ಲ್ಯೂ ಕಾಲು ಟಿ ಎಸ್ ಡಬ್ಲ್ಯೂ ಅಧಿಕಾರಿಗಳಾದಂಥ ಹರೀಶ್ ಸರ್ ಅವರಿಗೆ ಕೂಡ ಅದರ ಪ್ರತಿಯನ್ನು ನೀಡಿ ಕೂಡಲೇ ನಮ್ಮ ವಾಲ್ಮೀಕಿ ಸಮುದಾಯವನ್ನು ನಿರ್ಮಾಣ ಮಾಡಿಕೊಡ್ಬೇಕು ಅದಕ್ಕೆ ಸಂಬಂಧಪಟ್ಟಂಗೆ ಏನೇನು ಕೆಲಸಗಳಿದೆ ಅದನ್ನು ಮಾಡಿ ಅಂತ ಹೇಳ್ಬಿಟ್ಟು ಕೂಡ ನಾವು ಒಂದು ಆ ಒಂದು ತೀರ್ಪಿನ ಪ್ರತಿಯನ್ನು ನೀಡಿ ನಾವು ಬಂದ್ವಿ ನಮ್ಮ ಡಿ ಎಸ್ ಡಬ್ಲ್ಯೂ ಸಾಹೇಬರು ಕೂಡ ಅವರು ಸ್ಪಂದಿಸಿ ನಾವು ಮಾಡಿಕೊಡ್ತಕ್ಕಂಥ ಭರವಸೆಯನ್ನು ನೀಡಿದ್ದಾರೆ ಅದೇ ರೀತಿಯಾಗಿ ಇವತ್ತು ನಮ್ಮ ತಹಸೀಲ್ದಾರ್ ಮೇಡಮ್ ಮೇಡಮ್ ಅವ್ರಿಗೂ ಸಹ ನಾವು ಒಂದು ತೀರ್ಪಿನ ಪ್ರತಿಯನ್ನು ನೀಡಿದ್ವಿ ಅವರು ಕೂಡ ಕೂಡಲೇ ಆ ಜಾಗಕ್ಕೆ ಸಂಬಂಧಪಟ್ಟಂಗೆ ಏನೇನು ಕೆಲಸ ಕಾರ್ಯಗಳನ್ನು ಮಾಡಬೇಕು ನಾನು ಮಾಡ್ತೀನಿ ಅನ್ನೋ ಭರವಸೆ ಕೂಡ ಕೊಟ್ಟಿದ್ದಾರೆ ಹಾಗೆ ನಮ್ಮ ಶಾ ಈವತ್ತು ನಮ್ಮ ಶಾಸಕರನ್ನು ಭೇಟಿ ಮಾಡಿದ್ವಿ ನಮ್ಮ ಶಾಸಕರು ಸಹ ನಮ್ಮ ತೀರ್ಪಿನ ಪ್ರತಿಯನ್ನು ಸ್ವೀಕರಿಸಿ ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಿರ್ದೇಶನ ನೀಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದಾರೆ ಆ ಕಾರಣದಿಂದ ನಮ್ಮ ಶಾಸಕರಿಗೂ ಪಿ ಎಸ್ ಡಬ್ಲ್ಯೂ ಆಫೀಸರ್ ಆಗಿರ್ತಕ್ಕಂಥ ಅಳಿಶ್ ಸರ್ ಅವರು ನಮ್ಮ ತಾಲೂಕಿನ ದಂಡಾಧಿಕಾರಿಗಳು ನಮ್ಮ ಸಮುದಾಯದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಇದ್ವಿ ಅವ್ರಿಗೆ ಯಾವತ್ತೂ ಸಹ ನಮ್ಮ ಸಮುದಾಯ ತಿರುವಣಿಯಾಗಿರ್ತದೆ ಅಂತ ಹೇಳ್ಬಿಟ್ಟು ಈ ನಮ್ಮ ವಾಲ್ಮೀಕಿ ಸಂಘದ ಕಾರ್ಯದರ್ಶಿ ಕಾರ್ಯದರ್ಶಿ ಆಗಿರ್ತಕ್ಕಂಥ ನಾನು ನಮ್ಮ ಸಮುದಾಯದವರು ಎಲ್ಲರ ಪರವಾಗಿಯೂ ಸಹ ನಾನು ಧನ್ಯವಾದಗಳನ್ನು ಅವರಿಗೆ ಹೇಳಿ ಅರ್ಜಿ ಎಸ್ಕೊಂಡು ಟಿಕೆಟ್ ಸದ್ಯ ಅರ್ಜಿ ಎಸ್ಪಿ ಸೇಸ್ಕೊಂಡು ತಿ ಸುಮಾರು ಮುಖ್ಯ ನಾಲ್ಕು ಏನು ಕೂಡ ಸೇಸ್ಕೊಂಡಿಟ್ಟು ಮತ್ತು ಆತಿಂದ ದಾನ್ಕಿಬ್ಬರು ಮಿಕ್ಸ್ಟ್ರಿ ಒಂದ್ ಕೆಸಿ ಆರ್ ಮಾಡಿ ಕೆ ಸಿಆರ್ನಿಗೆ ಸ್ಟೇಷನ್ಗೆ ಮತ್ತೆ ಭಾಗ ತೊಂದರೆಪೆಟ್ಟೆ ಅದಕ್ಕೆ ಅಂಶ ರೀ ಅಂಶ

ತ್ರಿಪಾಲಪ್ಪ ತ್ರಿಪಲ್ ತ್ರಿಪಾಲಪ್ಪ ಅನಿಸಿ ಅವ್ರು ನಿಂತ ಮುಂದಾಜನಿ ಪೈ ಇಚ್ಛಿಲ್ಲ కానీ చేస్తాం చేస్తాం ఆరేం లేడని మీకు ఏమీ చేద్దాం పక్కలో ఉండే వాళ్ళకి అరవై సరైన పట్ల పాలీలు వచ్చినాయి మొక్కలు ఉండదు పక్కలో ఉండే ఉండదు కనుక వచ్చినవి వాళ్ళకి వీళ్ళకి చేయించుదా లేకపోతే ఇంకా దాంట్లోనే చేసుకొని దాంట్లోనే తినుకొని ఉన్నారు కానీ దిగు తీసుకొని వీళ్ళే చేసినారు ఇంకే మిల్కే వాళ్ళు ఎవరో ఢిల్లీ నగర్ నుంట్లో వచ్చి మాకు అయిపోయింది అని

ಅನಿಸಿ ಅಂತ ಶಕ್ತಿ ಅನುಭವ ನೋಡಿ ಅಲ್ಲಿ ರೇದರು ರೇ ಒಬ್ಬರು ಕಾನೇ ರೀ ರೇದು